HPV vaccine ಅಂದರೆ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನ್ನ ಯಾರಿಗೆ ಕೊಡಬೇಕು? ಸೊ ಯೂಶಲಿ ನಾವು ಈ ಸರ್ವೈಕಲ್ ಕ್ಯಾನ್ಸರ್ ವ್ಯಾಕ್ಸಿನನ್ನು ಕೊಡೋದು ಮೊದಲನೇ ಸೆಕ್ಷುವಲ್ ಆ್ಯಕ್ಟಿವಿಟಿ ಆಗೋದಕ್ಕಿಂತ ಮುಂಚೆ ಎಲ್ಲ ಹೆಣ್ಮಕ್ಳಿಗೂ ಕೊಡಬೇಕು ಅಂತ ಹೇಳ್ತೀವಿ. ಈಗ ಸ್ಕೂಲ್ ಮಕ್ಕಳಿನಲ್ಲೂ ಕೂಡ 9 ವರ್ಷ ಆದಮೇಲೆ ಇದನ್ನು ಕೊಡಿಸ್ಬೇಕು ಅಂತ ಹೇಳ್ತಾರೆ. ಸೊ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದನ್ನು ಮೊದಲನೇ ಸೆಕ್ಷುವಲ್ ಆ್ಯಕ್ಟಿವಿಟಿ ಆಗೋದಕ್ಕಿಂತ ಮುಂಚೆ ಕೊಡಿಸಿದಾಗ ಇದು ಸಫಿಷಿಯೆಂಟ್ ಆಗಿರುತ್ತೆ. ಅಂದರೆ 18 ವಯಸ್ಸಿಗಿಂತ ಜಸ್ಟ್ ಮುಂಚೆ ಅಥವಾ ಮದುವೆ ಆಗೋದಕ್ಕಿಂತ ಮುಂಚೆ ಕೊಡಿಸಿದ್ರೆ ಇದ್ರದ್ದು ಬೆನಿಫಿಟ್ ಜಾಸ್ತಿ ಇರುತ್ತೆ. ತುಂಬ ಚಿಕ್ಕ ವಯಸ್ಸಿನಲ್ಲೂ ಕೂಡ ನಾವು ಇದನ್ನು ರೆಕಮೆಂಡ್ ಮಾಡೋದಿಲ್ಲ. ಸೊ ಹಾಗಾಗಿ ಇದನ್ನು 14 ವರ್ಷ ಆದಮೇಲೆ ತಗೊಳೋದ್ರಿಂದ ಒಳ್ಳೆಯದು ಅಂತ ನನ್ನ ಒಪಿನಿಯನ್. ಸೊ ಈ ವ್ಯಾಕ್ಸಿನಲ್ಲಿ 3 ಡೋಸ್ ಇರುತ್ತೆ. ಸೊ ಕೆಲವೊಂದು ಸತಿ ನಾವು 2 ಡೋಸ್ ಕೊಟ್ಟರೆ ಸಾಕು ಅಂತ ಹೇಳ್ತೀವಿ. ಸೊ ಇವತ್ತು ಒಂದು ಡೋಸ್ ತೊಗೊಂಡ್ರೆ 2 ತಿಂಗಳಾದಮೇಲೆ ಇನ್ನೊಂದು ತೊಗೋಬೇಕು, ಮತ್ತು 6 ತಿಂಗಳಾದಮೇಲೆ ಮೂರನೇ ಡೋಸ್ನ ನಾವು ತೊಗೋಬೇಕಾಗತ್ತೆ. ಇದು HPV ಅನ್ನೋ ಒಂದು ವೈರಸ್ಸನ್ನ ಇದು ತಡೆಗಟ್ಟುತ್ತೆ. ಸೊ ಹಾಗಾಗಿ ಈ ವೈರಲ್ ಇನ್ಫೆಕ್ಷನ್ ಇಲ್ಲದೆ ಇರುವಾಗ ಸರ್ವೈಕಲ್ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಏನಿರುತ್ತೆ 95%ಗಿಂತ ಕಡಿಮೆ ಆಗುತ್ತೆ. ಸೊ ಇದು ಎಲ್ಲ ಹೆಣ್ಮಕ್ಳು ಇದನ್ನ ತಗೊಳೋದ್ರಿಂದ ಸರ್ವೈಕಲ್ ಕ್ಯಾನ್ಸರ್ನ ತಡೆಗಟ್ಬೋದು.